ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಲೆನಾಡಿನ ಒಂದು ವಿಶೇಷವಾದ ಒಂದು ಪಾಯಸನ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಪಾಯಸದಲ್ಲ ವಿಶೇಷ ಏನಂದರೆ, ಅಕ್ಕಿ ಪಾಯಸ ಮಾಡೋದ್ರಲ್ಲಿ ಏನು ವಿಶೇಷ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ವಿಶೇಷ ಇದೆ. ಹೇಗೆಂದರೆ, ಈಗ ಎಲ್ಲೆಲ್ಲೂ ಸುಗ್ಗಿಯ ಸಂಭ್ರಮ ತುಂಬಿದೆ. ಹಾಗೆ ನಮ್ಮ ಮಲೆನಾಡಲ್ಲೂ ಕೂಡ ಇವಾಗ ಒಂದು ಕಡೆ ಅಡಿಕೆ ಕೊಯ್ಲು ನಡೀತಾ ಇರುತ್ತೆ, ಇನ್ನೊಂದು ಕಡೆ ಭತ್ತದ ಕೊಯ್ಲಾಗಿ ಒಕ್ಲಾಟ ಆದಮೇಲೆ ಆ ಭತ್ತವನ್ನು ತಗೊಂಡೋಗಿ ಮಿಲ್ ಮಾಡಿಸಿ ತಂದ ಮೇಲೆ ಅದು ಹೊಸ ಅಕ್ಕಿ ಅಂತ ಕರಿತೀವಿ ನಾವು. ಆ ಹೊಸ ಅಕ್ಕಿಯಿಂದ ಈ ಸುಗ್ಗಿಯ ಸಮಯದಲ್ಲಿ ಪಾಯಸ ಮಾಡೋದು ನಮ್ಮೂರ ಕಡೆ ವಿಶೇಷ. ಅದನ್ನು ಕೂಡ ಈ ಸಂಕ್ರಾಂತಿಯ ಸಮಯದಲ್ಲಿ ಮಾಡೋದು ತುಂಬ ವಿಶೇಷ. ಹಾಗಾಗಿ ನಮ್ಮೂರಿನ ವಿಶೇಷ ಅಡುಗೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಈ ಸಲ ಸಂಕ್ರಾಂತಿಗೆ ನಿಮ್ಮನೇಲೂ ಕೂಡ ಈ ಪಾಯಸನ ಮಾಡ್ಕೊಳ್ಳಿ, ತುಂಬ ರುಚಿಕರವಾಗಿರುತ್ತೆ, ತುಂಬ ಆರೋಗ್ಯಕರ ಕೂಡ ಹೌದು. ಹಾಗಾದರೆ ಇನ್ಯಾಕೆ ತಡ, ಪಾಯಸನ ಮಾಡೋಣ ಅಲ್ವಾ? ಹಾಗೆಯೇ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನಿಲ್ಲಿ ಹೊಸ ಅಕ್ಕಿ ಪಾಯಸ ಮಾಡೋದಕ್ಕೆ ನಾವು ದಿನನಿತ್ಯ ಬಳಕೆ ಮಾಡುವಂಥ ರಾಜಮುಡಿ ಅಕ್ಕಿನೇ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಬೇರೆ ಅಕ್ಕಿ ಲಭ್ಯವಿದ್ದರೆ ಖಂಡಿತವಾಗ್ಲೂ ಬಳಸ್ಬೋದು. ನಾವು ಇದನ್ನು ಹೊಸ ಅಕ್ಕಿ ಆದ್ದರಿಂದ ಇದನ್ನೇ ಬಳಸ್ಕೋತೀವಿ. ಈ ಪಾಯಸಕ್ಕೆ ಬೇರೆ ಅಕ್ಕಿನೂ ಕೂಡ ಬಳಸ್ಬೋದು, ಅಡ್ಡಿ ಏನಿಲ್ಲ. ಇಷ್ಟು ಅಕ್ಕಿ ಹಾಕಿದರೆ ಒಂದು 6ರಿಂದ 7 ಜನ ಆರಾಮಾಗಿ ಪಾಯಸ ತಿನ್ಬೋದು, ಅಷ್ಟು ಕ್ವಾಂಟಿಟಿ ಆಗುತ್ತೆ ಇದು. ಹಾಗಾಗಿ ಇಷ್ಟೇ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಅಕ್ಕಿಯನ್ನು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಬೇಕು. ಆನಂತರ ನೀರು ಬಸಿದ್ಬಿಟ್ಟು ನಾವೀಗ ಒಂದು ಲೋಟ ಅಕ್ಕಿ ಹಾಕಿದರೆ ಅದಕ್ಕೆ 3ರಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಂಡ್ಬಿಡ್ತೀನಿ ಈಗ, ಅಥವಾ ಕುಕ್ಕರಲ್ಲಿ ಇಟ್ಟಾದರೂ ಬೇಯಿಸ್ಕೋಬೋದು. ನಂತರ ರುಬ್ಬೋದಕ್ಕೆ ಬೇಕಾಗಿ ನಾನಿಲ್ಲಿ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಒಂದು ಹೋಳಾಗೋಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ 2 ಹಿಡಿಯಾಗೋಷ್ಟು ತೆಂಗಿನಕಾಯಿ. ನಂತರ 4ರಿಂದ 5 ಏಲಕ್ಕಿ ತಗೊಂಡಿದ್ದೀನಿ. ಇದು ನಮ್ಮ ಮಲೆನಾಡಿನ ಏಲಕ್ಕಿ. ಇದನ್ನು ಈ ರೀತಿಯಾಗಿ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತವಾಗೂ ಕೂಡ ಹಾಕೋಬೋದು, ಅಡ್ಡಿ ಏನಿಲ್ಲ. ಇವಾಗ ತಯಾರಾಯ್ತಲ್ಲ. ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಏಲಕ್ಕಿನೂ ಮತ್ತು ತೆಂಗಿನಕಾಯಿ ತುರಿನೂ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಬೇಕು. ಒಂದು ಅರ್ಧ ಲೋಟದಷ್ಟು ನಾನು ನೀರನ್ನು ಸೇರಿಸಿ ತುಂಬ ನುಣ್ಣಗೆ ರುಬ್ಕೊಳ್ತೀನಿ. ನಂತರ ಇದಕ್ಕೆ ಇವಾಗಲೇ ನಾನು ಬೆಲ್ಲವನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲವನ್ನು ಜಜ್ಕೊಳ್ತೀನಿ. ಬೆಲ್ಲವನ್ನು ನೀವು ಜಜ್ಜಿ ಬೇಕಾದರೂ ಹಾಕ್ಬೋದು ಅಥವಾ ತುರಿದು ಬೇಕಾದರೂ ಹಾಕೋಬೋದು. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಬೆಲ್ಲವನ್ನು ಹಾಕ್ಕೋಬೇಕು. ಒಂದು 2 ಬಟ್ಲಾಗುವಷ್ಟಾದರೂ ಬೆಲ್ಲ ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನೀಗ ಜಜ್ಜಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಮ್ಮೂರಲ್ಲಿ ಇದೇ ಥರ ಕಲ್ಲಲ್ಲಿ ಜಜ್ಕೊಳ್ತೀವಿ ನಾವು, ಹಾಗಾಗಿ ನಾನು ಕೂಡ ಕಲ್ಲಲ್ಲೇ ಜಜ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಎಷ್ಟು ಬೆಲ್ಲ ಬೇಕೋ ಅಷ್ಟನ್ನು ಈಗ ತಗೊಂಡಿದ್ದೀನಿ. ನಾನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದರೂ ಹಾಕ್ಕೋಬೋದು, ಏನು ಅಡ್ಡಿಲ್ಲ. ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ರುಬ್ಕೊಳ್ತೀನಿ. ಆವಾಗ ಬೇಗ ಪಾಯಸ ಮಾಡ್ಕೊಬೋದು ಅಂತ ಅಷ್ಟೇ. ಆಮೇಲೆ ಬೇಕಾದರೂ ಹಾಕ್ಕೋಬೋದು, ಅಡ್ಡಿ ಏನಿಲ್ಲ. ನಾನು ರುಬ್ಕೊಂಡಾದ್ರ ಮೇಲೆ ಇವಾಗ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಏನಾದರೂ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ಬಾಣಲೆಗೆ ಸ್ವಲ್ಪ 2 ಚಮಚದಷ್ಟು ತುಪ್ಪವನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಗೋಡಂಬಿನ ಹಾಕೋಬೋದು. ಜಾಸ್ತಿ ಬೇಕಂದ್ರೂ ಜಾಸ್ತಿ ಹಾಕ್ಬೋದು, ಹಾಗೇನು ಅಡ್ಡಿ ಇಲ್ಲ. ನಾನು ದ್ರಾಕ್ಷಿ ಹಾಕ್ತಿಲ್ಲ, ಬರೀ ಗೋಡಂಬಿನ ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹೊಂಬಣ್ಣ ಬರೋ ತನಕ ಹುರಿದ್ರೆ ಸಾಕು, ಇಷ್ಟು ಬಣ್ಣ ಬಂದರೆ ಸಾಕು. ಇದನ್ನು ನಾನಿವಾಗ ಇಳಿಸ್ಕೊಳ್ತೀನಿ. ನಂತರ ನಾನು ಒಂದು ಪಾತ್ರೆಗೆ ಆವಾಗ ಬೇಯಿಸಿದಂಥ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಚೆನ್ನಾಗಿ ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ಆವಾಗಲೇ ರುಬ್ಬಿದಂತಹ ಮಿಶ್ರಣ ಇದೆಯಲ್ಲ, ತೆಂಗಿನಕಾಯಿ ಮತ್ತು ಏಲಕ್ಕಿ, ಬೆಲ್ಲ, ಇದೆಲ್ಲವನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ರ ಮೇಲೆ ಇದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ನೋಡಿಬಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡಾದ ಮೇಲೆ ಚೆನ್ನಾಗಿ ಒಂದು ಸಲ ಮೊದಲಿಗೆ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ತಿರುಗಿಸ್ಕೊಂಡ್ರಾಯ್ತು. ನಾವು ತೆಂಗಿನಕಾಯಿ ಹಾಕಿದ ಮೇಲೆ ಇದು ತುಂಬ ಕುದಿ ಬರುವಂಥ ಅವಶ್ಯಕತೆ ಇಲ್ಲ, ಒಂದು ಕುದಿ ಬಂದರೆ ಸಾಕು. ಈಗಾಗಲೇ ಅನ್ನ ಚೆನ್ನಾಗಿ ಬೆಂದಿರೋದ್ರಿಂದ ಒಂದು ಸಲ ಚೆನ್ನಾಗಿ ಕುದಿ ಬಂದರೆ ಸಾಕಾಗುತ್ತೆ. ಇಷ್ಟಾದ್ರ ಮೇಲೆ ಒಂಚೂರು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ, ಒಂದೆರಡು ನಿಮಿಷ ಕುದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆಯಲ್ಲ, ಒಂದು ಕುದಿ ಬಂದರೆ ಸಾಕಾಗುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಇದಕ್ಕೆ ರುಚಿಗೋಸ್ಕರ ಉಪ್ಪನ್ನು ಸೇರಿಸ್ಬೇಕು. ಹಾಗಂತೇಳಿ ಜಾಸ್ತಿ ಸಾರಿಗೆ ಹಾಕೋ ಥರ ಉಪ್ಪು ಹಾಕೋದಲ್ಲ, ಒಂದು ಚಿಟಿಕೆ ಅಷ್ಟು. ನಾವು ಎಷ್ಟೇ ರುಚಿಯಾದ ತಿಂಡಿ ಮಾಡಿದರು, ಸಿಹಿ ತಿಂಡಿ ಮಾಡಿದರು ಅದಕ್ಕೆ ಉಪ್ಪು ಹಾಕಿರಲಿಲ್ಲ ಅಂದರೆ ರುಚಿನೇ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಚಿಟಿಕೆಯಾಗುವಷ್ಟು ಉಪ್ಪನ್ನು ಸೇರಿಸಿ ಆವಾಗಲೇ ಹುರಿದಂತಹ ಗೋಡಂಬಿಯನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕಿ ಆದ್ರ ಮೇಲೆ ಈ ರೀತಿ ಒಂದು ಸಲ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಣ್ಣ ಬಂದಿದೆಯಲ್ಲ. ನಾವು ಸ್ವಲ್ಪ ಕೆಂಪು ಅಕ್ಕಿ ಹಾಕಿರೋದ್ರಿಂದ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿದೆ. ನೀವು ಬಿಳಿ ಅಕ್ಕಿ ಹಾಕಿದರೆ ಸ್ವಲ್ಪ ಬಿಳಿಯಾಗಿ ಬರುತ್ತೆ. ನಮ್ಮ ಮಲೆನಾಡಿನಲ್ಲಿ ಇದು ಪ್ರತಿ ವರ್ಷವೂ ಈ ಸುಗ್ಗಿಯ ಸಮಯದಲ್ಲಿ ಈ ರೀತಿಯಾಗಿ ಹೊಸ ಅಕ್ಕಿಯಿಂದ ಪಾಯಸ ಮಾಡ್ತೀವಿ. ತುಂಬಾ ರುಚಿಯಾಗಿರುತ್ತೆ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಈ ಪಾಯಸ ಆದಮೇಲೆ ನಾವು ದೇವರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಆಮೇಲೆ ಎಲ್ಲರೂ ಸೇವಿಸುವಂಥದ್ದು ಪದ್ಧತಿ. ಮಕರ ಸಂಕ್ರಾಂತಿಯ ಸ್ಪೆಷಲ್ ಪಾಯಸ ತಯಾರಾಯಿತು ನೋಡಿ. ಎಷ್ಟು ಬೇಗವಾಗಿ ಕೂಡ ಮಾಡ್ಕೋಬೋದು, ತುಂಬ ಸುಲಭವಾಗಿ ಕೂಡ ಮಾಡ್ಬೋದು. ನೋಡಿದ್ರಲ್ವ ನಮ್ಮ ಊರಿನ ಈ ಸಂಕ್ರಾಂತಿಯ ಹಬ್ಬದ ಸಂದರ್ಭದ ವಿಶೇಷವಾದ ಅಕ್ಕಿ ಪಾಯಸ ಹೇಗಿದೆ ಅಂತ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ ಎಲ್ರಿಗೂ. ಇನ್ನೊಮ್ಮೆ ಮುಂಚಿತವಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಹೋಗಿ ಬರ್ತೀನಿ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.